ಪ್ರೀತಿಯ ವೀಕ್ಷಕರೇ, ನಾನ್ ನಿಮ್ಮ ಡಾಕ್ಟರ್ ಬಸವರಾಜ ಕೆಬಿ. ಮತ್ತೊಮ್ಮೆ Dr. Jnana Deevige ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತು ಮತ್ತೊಂದು ಇನ್ಫಾರ್ಮೇಟಿವ್ ವಿಡಿಯೋ ಜೊತೆ ನಿಮ್ಮೊಟ್ಟಿಗೆ ಬಂದಿದ್ದೀನಿ. ಅದು ಸಂಚಾರ್ ಸಾಥಿ ಅಪ್ಲಿಕೇಶನ್ ನಲ್ಲಿ. ನಾನು ಈ ವಿಡಿಯೋದಲ್ಲಿ ಮೂರು ವಿಚಾರಗಳನ್ನ ನಿಮ್ಗೆ ಹೇಳ್ಕೊಡಕ್ ಹೋಗ್ತಾ ಇದ್ದೀನಿ. ಒಂದು, mobile ಅಲ್ಲಿ ಎಷ್ಟು ಕನೆಕ್ಷನ್ ಗಳಿದೆ ಅಂತಕ್ಕಂಥದ್ದನ್ನ ತಿಳ್ಕೊಳ್ಳೋದು. ಎರಡನೇದು, mobile ಎಷ್ಟು ಜಿನೈನ್ ಆಗಿದೆ ಅಂತಕ್ಕಂಥದ್ದನ್ನ ತಿಳ್ಕೊಳ್ಳೋದು. ಮೂರನೇದು, ಇಂಟರ್ನ್ಯಾಷನಲ್ ಕಾಲ್ಗಳು ಬಂದಂತ ಸಂದರ್ಭದಲ್ಲಿ ಅದನ್ನ ಹೇಗೆ ರಿಪೋರ್ಟ್ ಮಾಡೋದು ಅಂತಕ್ಕಂಥದ್ದು. ಈ ಮೂರು ವಿಚಾರಗಳನ್ನ ನಿಮಗೆ ಪಾಯಿಂಟ್ ಟು ಪಾಯಿಂಟ್ ಹೇಳ್ಕೊಡಕ್ ಹೋಗ್ತಾ ಇದ್ದೀನಿ. ಇದೆಷ್ಟೋ ಜನಕ್ಕೆ ಬೇಕಾಗತ್ತೆ, ದಯಮಾಡಿ ಶೇರ್ ಮಾಡಿ. ಬನ್ನಿ ಹಾಗಾದ್ರೆ ವಿಡಿಯೋಗೆ ಹೋಗ್ಬಿಡೋಣ. ಅದಕ್ಕೂ ಮುನ್ನ ನೀವೇನಾದ್ರು ನನ್ನ ವಿಡಿಯೋಗೆ ಫಸ್ಟ್ ಟೈಮ್ ಬಂದು ಸಬ್ಸ್ಕ್ರೈಬ್ ಆಗದೆ ವಿಡಿಯೋ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೂ ನಾನು ಮಾಡ್ತಕ್ಕಂಥ ಎಲ್ಲ ಈ ರೀತಿಯಾದ ಇನ್ಫಾರ್ಮೇಟಿವ್ ವಿಡಿಯೋಗಳು ನಿಮ್ಗೆ ಬಂದು ತಕ್ಷಣದಲ್ಲಿ ತಲುಪಬೇಕು ಅಂತ ಹೇಳಿದ್ರೆ ಪಕ್ಕದಲ್ಲಿರೋ ಬೆಲ್ ಬಟನ್ ಕ್ಲಿಕ್ ಮಾಡ್ಕೊಂಡು ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಮಾಡ್ಕೊಳ್ತೀರಲ್ಲ? ಬನ್ನಿ ಹೋಗೋಣ. ಬನ್ನಿ ಪ್ರೀತಿ ವೀಕ್ಷಕರೇ, ಗೂಗಲ್ ಕ್ರೋಮ್ಗೆ ಹೋಗಿ ಅಲ್ಲಿ ಸಂಚಾರ್ ಸಾಥಿ ಅಂತ ಟೈಪ್ ಮಾಡಿ ಕ್ಲಿಕ್ ಮಾಡ್ಕೊಳ್ಳಿ. ಕನ್ಫರ್ಮ್ ಮಾಡ್ಕೊಳ್ಳಿ. http:/sancharsaathi.gov.in ಇರಬೇಕು, ಬೇರೆ ಯಾವ್ದಾದ್ರು ಫೇಕ್ ವೆಬ್ಸೈಟ್ಗೆ ಹೋಗ್ಬೇಡಿ. ಇಲ್ಲಿ ಕ್ಲಿಕ್ ಮಾಡ್ಕೊಳ್ಳಿ. ನಿಮ್ಗೆ ಏನಾದ್ರು ಗೊತ್ತಿಲ್ಲ ಅಂದ್ರೆ ಈ ವೆಬ್ಸೈಟ್ ಲಿಂಕ್ ಅನ್ನ ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ ಕೆಳಗಡೆ ಕೊಟ್ಟಿರ್ತೀನಿ. ನೀವು ಅಲ್ಲಿ ಹೋಗ್ಬಿಟ್ಟು ನೀವು ಆ ಲಿಂಕ್ ಮೂಲಕ ಹೋಗಿ ಜಿನೈನ್ ವೆಬ್ಸೈಟ್ ಅಲ್ಲಿ ಕೆಲಸ ಮಾಡಬಹುದು. ನಿಮ್ಗೆ ಗೊತ್ತಿಲ್ಲ ಅಂದ್ರೆ ಡಿಸ್ಕ್ರಿಪ್ಷನ್ ಬಾಕ್ಸ್ ನಲ್ಲಿ ಲಿಂಕ್ ಕೊಟ್ಟಿರ್ತೀನಿ, ಅಲ್ಲಿಂದ ಹೋಗಿ. ಗೊತ್ತಿದೆ ಅಂದ್ರೆ ಈ ತರ ಟೈಪ್ ಮಾಡಿ ತೆಗೆದುಕೊಳ್ಳಿ. ಓಕೆ, ಈಗ ಕ್ಲಿಕ್ ಮಾಡ್ಕೊಳ್ಳಿ. ಈ ತರ ಒಂದು ಪೇಜ್ ಓಪನ್ ಆಗುತ್ತೆ. ಇಲ್ಲಿದೆ ನೋಡಿ, ಸಿಟಿಜನ್ ಸೆಂಟ್ರಿಕ್ ಸರ್ವಿಸಸ್ ಅಂತ. ಇಲ್ಲಾದ್ರೂ ಕ್ಲಿಕ್ ಮಾಡ್ಬೋದು, ಅಥವಾ ಸ್ವಲ್ಪ ಕೆಳಗಡೆ ಹೋದ್ರೆ ಇಲ್ಲೇ ಸಿಟಿಜನ್ ಸೆಂಟ್ರಿಕ್ ಸರ್ವಿಸಸ್ ಅಂತಿದೆ. ಇಲ್ಲಿ ನೀವು ನಿಮ್ಮ ಕಂಪ್ಲೇಂಟ್ ಅನ್ನ ರೈಸ್ ಮಾಡಬಹುದು. ಕಳೆದ ವಿಡಿಯೋಗಳಲ್ಲಿ ಚಕ್ಷು ಬಗ್ಗೆ ಮತ್ತೆ block your lost or stolen mobile ಬಗ್ಗೆ ಹೇಳಿದ್ದೀನಿ, ಎರಡು ವಿಡಿಯೋ ಮಾಡಿ ಹೇಳಿದ್ದೀನಿ. ನಿಮ್ಗೆ ಅವು ಗೊತ್ತಿಲ್ಲ ಅಂತ ಹೇಳಿದ್ರೆ I card ಅಲ್ಲಿ ಕೊಟ್ಟಿರ್ತೀನಿ, ಅಥವಾ ಎಂಡ್ ಸ್ಕ್ರೀನ್ ಅಲ್ಲಿ ಕೊಟ್ಟಿರ್ತೀನಿ, ಅಥವಾ ನನ್ನ ವಿಡಿಯೋ ಕೆಳಗಡೆ ಇರೋ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಲಿಂಕ್ ಕೊಟ್ಟಿರ್ತೀನಿ, ಅಲ್ಲಿ ಹೋಗಿ ಚೆಕ್ಔಟ್ ಮಾಡ್ಕೊಳ್ಳಿ. ಈ ವಿಡಿಯೋದಲ್ಲಿ ನಾನು ಈ ಮೂರು ವಿಚಾರಗಳ ಬಗ್ಗೆ, ಅಂದ್ರೆ no mobile connection in your name, ಅಂದ್ರೆ ನಿಮ್ಮ ಮೊಬೈಲ್ಗೆ ಎಷ್ಟು ಕನೆಕ್ಷನ್ಗಳಿದೆ. ನೆಕ್ಸ್ಟ್ ಎರಡನೇದಾಗಿ no genuineness of your mobile handset, ನಿಮ್ಮ mobile ಎಷ್ಟು ಜಿನೈನ್ ಆಗಿದೆ ಅಂತಕ್ಕಂಥದ್ದನ್ನ ಚೆಕ್ ಮಾಡ್ಕೊಳ್ಳೋದು. ಮೂರನೇದು report incoming international call with Indian number, ಯಾವ್ದಾದ್ರು ಇಂಟರ್ನ್ಯಾಷನಲ್ ಕಾಲ್ ಇಂಡಿಯನ್ ನಂಬರ್ ಜೊತೆನಲ್ಲಿ ಬರ್ತಾ ಇದ್ರೆ ಅದನ್ನ ರಿಪೋರ್ಟ್ ಮಾಡೋದು. ಈ ಮೂರು ವಿಚಾರಗಳನ್ನ ನಾನು ಈ ವಿಡಿಯೋದಲ್ಲಿ ಹೇಳ್ಕೊಡಕ್ ಹೋಗ್ತಾ ಇದ್ದೀನಿ. ಬನ್ನಿ ನೋಡೋಣ. ಮೊದಲನೇದಾಗಿ no mobile connection in your name ಗೆ ಹೋಗೋಣ. ಈ ತರ ಒಂದು ಪೇಜು ತೆರ್ಕೊಳ್ಳುತ್ತೆ. ಇಲ್ಲಿ ಕೇಳ್ತಾ ಇದೆ 10 ಡಿಜಿಟ್ mobile ನಂಬರ್ ಅಂತ, mobile ನಂಬರ್ ನ ಎಂಟ್ರಿ ಮಾಡಿ. Then ಕೆಳಗಡೆ ಕೇಳ್ತಾ ಇದೆ ಕ್ಯಾಪ್ಚರ್ ಎಂಟ್ರಿ ಮಾಡಿ ಅಂತ. ಇಲ್ಲಿ ಈ ಬಾಕ್ಸ್ ಅಲ್ಲಿ ಇರೋ ಕ್ಯಾಪ್ಚರ್ನ ಇಲ್ಲಿ ಕೆಳಗಡೆ ಎಂಟ್ರಿ ಮಾಡಿ. ನೆಕ್ಸ್ಟ್ ವ್ಯಾಲಿಡೇಟ್ ಕ್ಯಾಪ್ಚರ್ ಅನ್ನೋದ್ರ ಮೇಲೆ ಕ್ಲಿಕ್ ಮಾಡಿ. ಕ್ಯಾಪ್ಚರ್ ಸಕ್ಸಸ್ಫುಲ್ ಅಂತ ಬರುತ್ತೆ. ನೆಕ್ಸ್ಟ್ OTP sent ಆಗಿರುತ್ತೆ ನೀವು ಕೊಟ್ಟಿರೋ ನಂಬರ್ಗೆ. ಇಲ್ಲಿ ಆ OTP ಅನ್ನ ಹಾಕಿ. ನೆಕ್ಸ್ಟ್ ಕೆಳಗಡೆ ಬಂದು ಲಾಗಿನ್ ಮೇಲೆ ಲಾಗಿನ್ ಅಂತ ಕ್ಲಿಕ್ ಮಾಡಿ. ಹೀಗೆ ಕ್ಲಿಕ್ ಮಾಡಿದ ತಕ್ಷಣದಲ್ಲಿ ಒಂದು ಪೇಜು ಹೀಗೆ ತೆರ್ಕೊಳ್ಳುತ್ತೆ. Mobile number registered in your name ಅಂತ ಎಷ್ಟು ಅಂತಾನು ಕೂಡ ತೋರಿಸುತ್ತೆ. ಅಲ್ಲಿ ನಂಬರ್ನ ತೋರಿಸುತ್ತೆ, ನೋಡ್ಕೋಬಹುದು. ಜೊತೆಗೆ ಇಲ್ಲಿ ಯಾವ್ಯಾವ ನಂಬರು ಅಂತಕ್ಕಂಥದ್ದನ್ನು ಕೂಡ ತೋರಿಸುತ್ತೆ, ನೀವು ನೋಡ್ಕೋಬಹುದು. ನಿಮ್ಗೆ ಇಲ್ಲಿ ಯಾವ್ದಾದ್ರು ನಂಬರ್ ಬೇಡ ಅನ್ನೋದಿದ್ರೆ ನೀವು ರಿಪೋರ್ಟ್ ಮಾಡ್ಬೋದು. ನೆಕ್ಸ್ಟ್ ಈಗ ಎರಡನೇ ಪಾಯಿಂಟ್ ಹೋಗ್ಬಿಡೋಣ. ಮತ್ತೆ ಬ್ಯಾಕ್ ಹೋಗ್ತಾ ಇದ್ದೀನಿ. ಬ್ಯಾಕ್ ಹೋಗ್ಬಿಟ್ಟು ಇಲ್ಲಿ ಎರಡನೇ point no genuineness of your mobile handset ಹೋಗ್ತಾ ಇದ್ದೀನಿ. ಅದ್ರ ಮೇಲೆ ಕ್ಲಿಕ್ ಮಾಡ್ಕೋಬೇಕು. ಇದರಲ್ಲಿ ಮೊದಲನೇದಾಗಿ ಕ್ಯಾಪ್ಚರ್ನ ಎಂಟರ್ ಮಾಡಿ ಅಂತ ಕೇಳ್ತಾ ಐತೆ. ಇಲ್ಲಿ ಕ್ಯಾಪ್ಚಾ ಇದೆ, ಈ ಒಂದು ಬಾಕ್ಸ್ ಅಲ್ಲಿ ಕ್ಯಾಪ್ಚರ್ನ ಎಂಟರ್ ಮಾಡಿ. ನೆಕ್ಸ್ಟ್ mobile ನಂಬರ್ನ ಎಂಟ್ರಿ ಮಾಡಿ. ನೆಕ್ಸ್ಟ್ ಗೆಟ್ OTP ಅಂತ ಕ್ಲಿಕ್ ಮಾಡಿ. ನಿಮ್ಮ mobile ಗೆ OTP ಬರುತ್ತೆ, ಅದನ್ನ ಇಲ್ಲಿ ಎಂಟರ್ ಮಾಡಿ. ನೆಕ್ಸ್ಟ್ ವೆರಿಫೈ OTP ಅನ್ನೋ ಕಡೆ ಕ್ಲಿಕ್ ಮಾಡಿ. ನೆಕ್ಸ್ಟ್ IMEI number ನ ಕೇಳುತ್ತೆ, IMEI number ನ ಹಾಕಿ. ನಿಮ್ಗೆ ಗೊತ್ತಿಲ್ಲ ಅಂದ್ರೆ ಅದಕ್ಕಾಗಿ ಒಂದು ವಿಡಿಯೋ ಮಾಡಿದ್ದೀನಿ, I card ಅಲ್ಲಿ ಹಾಕ್ತಾ ಇದ್ದೀನಿ, ಜೊತೆಗೆ ಎಂಡ್ ಸ್ಕ್ರೀನ್ ಅಲ್ಲಿ ಕೊಟ್ಟಿರ್ತೀನಿ, ಜೊತೆಗೆ ಈ ವಿಡಿಯೋ ಕೆಳಗಡೆ ಇರೋ ಡಿಸ್ಕ್ರಿಪ್ಷನ್ ಬಾಕ್ಸ್ ನಲ್ಲಿ ಲಿಂಕ್ ಕೊಟ್ಟಿರ್ತೀನಿ. ಅಲ್ಲಿ ಹೋಗಿ ನೋಡ್ಕೊಂಡು IMEI number ಎಲ್ಲಿರುತ್ತೆ, ಹೇಗೆ ತಗೊಳ್ಳೋದು ಅಂತಕ್ಕಂಥದ್ದನ್ನ ನೀವು ತೆಗೆದುಕೊಂಡು ಆ ನಂತರದಲ್ಲಿ ಇಲ್ಲಿ ಎಂಟರ್ ಮಾಡಿ. ಗೊತ್ತಿದ್ರೆ ನೇರವಾಗಿ ಎಂಟರ್ ಮಾಡಿ, ಇಲ್ಲ ಅಂತ ಹೇಳಿದ್ರೆ ನೀವು mobile ಫೋನ್ ತಗೊಂಡಾಗ ಅದ್ರ ಬಿಲ್ ಅಲ್ಲಿ ಬರ್ದಿರ್ತಾರೆ, ಅಲ್ಲಿ ಇರುತ್ತೆ, ಅಲ್ಲಿ ನೋಡ್ಕೊಂಡು ನೀವು ಎಂಟ್ರಿ ಮಾಡಿ. ಎಂಟ್ರಿ ಆದ್ಮೇಲೆ ಸಬ್ಮಿಟ್ ಅನ್ನೋ ಬಟನ್ ಮೇಲೆ ಕ್ಲಿಕ್ ಮಾಡಿ. ನೆಕ್ಸ್ಟ್ ಈಗ ಒಂದು ಪಾಪಪ್ ಬರುತ್ತೆ, following details found based on provided IMEI number ಅಂತ ಹೇಳ್ಬಿಟ್ಟು ಅಲ್ಲಿ ಸ್ಟೇಟಸ್ IMEI is valid ಅಂತ ಬರುತ್ತೆ. ನೆಕ್ಸ್ಟ್ ಬ್ರ್ಯಾಂಡ್ ನೇಮ್ ಬರುತ್ತೆ, ಮಾಡೆಲ್ ನೇಮ್ ಬರುತ್ತೆ, ನೆಕ್ಸ್ಟ್ ಮ್ಯಾನುಫ್ಯಾಕ್ಚರ್ ಯಾವ ಕಂಪನಿ ಅಂತ ಬರುತ್ತೆ, ಮತ್ತೆ ಡಿವೈಸ್ ಟೈಪ್ ಬರುತ್ತೆ, ಡೀಟೇಲ್ಸ್ ಬಂದ್ಬಿಡುತ್ತೆ. ನೀವು ನೋಡ್ಕೋಬಹುದು ಅದು ಜಿನೈನಾ ಇಲ್ಲ ಅಂತ. ಇಲ್ಲೇನಾದ್ರೂ not valid ಅಂತ ಬಂದಿದ್ರೆ ಅದು ಜಿನೈನ್ mobile ಅಲ್ಲ ಅಂತಕ್ಕಂಥದ್ದನ್ನ ಕನ್ಫರ್ಮ್ ಮಾಡಿ ನೀವು ಮತ್ತೆ ಕಂಪ್ಲೇಂಟ್ ಅನ್ನ ಆ ತೆಗೆದುಕೊಂಡಂತಹ ಪ್ಲೇಸ್ ಅಲ್ಲಿ ಮಾಡ್ಬೋದು ಅಂತಕ್ಕಂಥದ್ದು. ನೆಕ್ಸ್ಟ್ ಪಾಯಿಂಟ್ ಗೆ ಹೋಗ್ಬಿಡೋಣ. ಬ್ಯಾಕ್ ಗೆ ಹೋಗ್ತಾ ಇದ್ದೀನಿ. Next reporting incoming international call with Indian number ಅಂತಿದೆ, ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಈ ತರ ಒಂದು ಪೇಜ್ ಓಪನ್ ಆಗುತ್ತೆ. ಇಲ್ಲಿ ಇಂಟರ್ನ್ಯಾಷನಲ್ ಕಾಲ್ ಡೀಟೇಲ್ಸ್ ಅಂತಿದೆ, ಇಲ್ಲಿ ಹಾಕ್ಬೇಕು ರಿಸೀವಿಂಗ್ mobile ನಂಬರ್ ಅಂತಿದೆ. ಅಂದ್ರೆ enter your 10 digit mobile number on which call was received ಅಂತಿದೆ. ಯಾವ ಕಾಲು ಯಾವ ನಂಬರ್ಗೆ ಬರ್ತಾ ಇತ್ತು ಆ ನಂಬರ್ನ ಇಲ್ಲಿ ಎಂಟ್ರಿ ಮಾಡಿ ಅಂತ ಹೇಳಿದ್ರೆ ನಿಮ್ಮ mobile ನಂಬರ್ಗೆ ಬೇರೆಯವರ ಕಾಲ್ ಬರ್ತಾ ಇದ್ರೆ ಇಲ್ಲಿ ನಿಮ್ಮ mobile ನಂಬರ್ನ ಎಂಟ್ರಿ ಮಾಡಬೇಕು. ಅಂದ್ರೆ ಯಾವ ನಂಬರ್ಗೆ ಕಾಲ್ ಬರ್ತಾ ಇದೆ ಅಂತ. ಆ ದಿಸೆಯಿಂದಾಗಿ ಇಲ್ಲಿ ನಿಮ್ಮ ನಂಬರ್ನ ಎಂಟ್ರಿ ಮಾಡಬೇಕಾಗುತ್ತೆ, ಎಂಟ್ರಿ ಮಾಡಿ. Next Indian number display during the call ಅಂತ ಕೇಳ್ತಾರೆ. ಅಂದ್ರೆ ಯಾವ ನಂಬರು ಬರ್ತಾ ಇದೆ, ಯಾವ ನಂಬರು ಡಿಸ್ಪ್ಲೇ ಆಗ್ತಾ ಇದೆ ಕಾಲ್ ಬಂದಾಗ, ಅದು ಇಂಡಿಯನ್ ನಂಬರ್ ಜೊತೆಗೆ ಬರ್ತಾ ಇದೆಯಾ, 9+91 ಬರ್ತಾ ಇದೆಯಾ ಅಥವಾ ಬೇರೆ ಬರ್ತಾ ಇದೆಯಾ, ನಿಮ್ಗೆ +91 ಇಂದ ಬರ್ತಾ ಇದ್ರೆ ಅದು ಇಂಡಿಯಾದ ನಂಬರ್ ನ ಹೊಂದ್ಕೊಂಡಂತೆ ಇಂಟರ್ನ್ಯಾಷನಲ್ ಕಾಲ್ ಬರ್ತಾ ಇದೆ ಅಂತ ಅರ್ಥ. ಆ ನಂಬರ್ ನ ಇಲ್ಲಿ ಎಂಟ್ರಿ ಮಾಡಿ ಅಂತ ಕೇಳ್ತಾ ಇದ್ದಾರೆ. ನೆಕ್ಸ್ಟ್ ಕೇಳ್ತಾ ಇದ್ದಾರೆ ಡೇಟ್ ಆಫ್ the ಕಾಲ್ ಅಂತ ಕೇಳ್ತಾ ಇದ್ದಾರೆ. ಯಾವ ಡೇಟ್ ಅಲ್ಲಿ ಈ ಕಾಲು ಬಂತು ಅಂತ ಕೇಳ್ತಾ ಇದ್ದಾರೆ, ಡೇಟ್ ಅನ್ನ ಹಾಕಿ. Next time of the call ಅಂತ ಕೇಳ್ತಾ ಇದ್ದಾರೆ, ಟೈಮ್ ಅನ್ನ ಎಂಟ್ರಿ ಮಾಡಿ. ಇಲ್ಲಿ 24 ಅವರ್ಸ್ ಮತ್ತೆ 60 ಮಿನಿಟ್ಸ್ ಸೆಕೆಂಡ್ಸ್ ತೋರಿಸ್ತಾ ಇದೆ, ಅದೇ ರೀತಿನಲ್ಲಿ ಹಾಕಿ. 24 ಅವರ್ಸ್ ಅನ್ನ ನೀವು ಲೆಕ್ಕ ಹಾಕೊಳ್ಳಿ. Next country from where the international call is received ಅಂತಿದೆ. ನಿಮ್ಗೆ ಏನಾದ್ರೂ ಯಾವ ಕಂಟ್ರಿಯಿಂದ ಬರ್ತಾ ಇತ್ತು ಅನ್ನೋದು ಗೊತ್ತಿದ್ರೆ ಹಾಕಿ. Next any other information you want to share ಅಂತ ಇನ್ನೇನಾದ್ರೂ ನೀವು ಹೇಳ್ಬೇಕು ಅಂತ ಹೇಳಿದ್ರೆ ಇಲ್ಲಿ ರಿಮಾರ್ಕ್ಸ್ ಅಲ್ಲಿ ಹೇಳ್ಬೋದು, ಇಲ್ಲ ಅಂದ್ರೆ ಬಿಡ್ಬೋದು, ಇದೇನು ಮ್ಯಾಂಡೇಟರಿ ಇಲ್ಲ. ನೆಕ್ಸ್ಟ್ ಕೆಳಗಡೆ ಬಂದ್ರೆ OTP verification and submission ಅಂತಿದೆ. ಇಲ್ಲಿ ಕ್ಯಾಪ್ಚನ್ನ ಕೊಟ್ಟಿದ್ದಾರೆ, ಕ್ಯಾಪ್ಚನ್ನ ಹಾಕಿ ಮೊದಲು. Next verify receiving mobile via OTP ಅಂತಿದೆ, ಕ್ಲಿಕ್ ಮಾಡಿ. ನೆಕ್ಸ್ಟ್ OTP ಬಂದಿರುತ್ತೆ, OTP enter ಮಾಡಿ. ನೆಕ್ಸ್ಟ್ ವೆರಿಫೈ OTP ಅಂತ ಕ್ಲಿಕ್ ಮಾಡಿ. ನೆಕ್ಸ್ಟ್ ಸಬ್ಮಿಟ್ ಆಪ್ಷನ್ಸ್ ಇದೆ, ಸಬ್ಮಿಟ್ ಮಾಡಿ. ನೆಕ್ಸ್ಟ್ ಒಂದ್ ಈ ತರ ಮೆಸೇಜ್ ಬರುತ್ತೆ, thank you for submitting the information, Department of Telecommunication will take appropriate necessary action based on your information ಅಂತ ಬರುತ್ತೆ. ಇಲ್ಲಿಗೆ ಕೆಲಸ ಮುಗೀತು.
ಪ್ರೀತಿ ವೀಕ್ಷಕರೇ, ಇದಿಷ್ಟು ಈ ವಿಡಿಯೋದ ಇನ್ಫಾರ್ಮೇಶನ್ ಆಗಿತ್ತು. ನಿಮ್ಗೆ ಅರ್ಥ ಆಗಿದೆ ಅಂತ ಅನ್ಕೋತೀನಿ, ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಒಂದು ಲೈಕ್ ಮಾಡೋದನ್ನ ಮರಿಬೇಡಿ. ಹಾಗೂ ಈ ವಿಡಿಯೋ ಎಷ್ಟೋ ಜನಕ್ಕೆ ಬೇಕಾಗುತ್ತೆ, ಶೇರ್ ಮಾಡಿ. ಮತ್ತೆ ಈ ವಿಡಿಯೋ ಏನ್ ಅನ್ನಿಸ್ತು ಮತ್ತೆ ಯಾವ ವಿಚಾರದ ಬಗ್ಗೆ ಮಾತನಾಡಬೇಕು ನೀವು ಅಂತಕ್ಕಂಥದ್ದನ್ನ ಕಾಮೆಂಟ್ ಬಾಕ್ಸ್ ಅಲ್ಲಿ ಕಾಮೆಂಟ್ ಮಾಡಿ ತಪ್ಪದೆ ತಿಳಿಸಿ. ಈ ರೀತಿಯಾದ ಮತ್ತೊಂದು ಇನ್ಫಾರ್ಮೇಟಿವ್ ವಿಡಿಯೋ ಜೊತೆ ನಿಮ್ಮೊಟ್ಟಿಗೆ ಬರ್ತೀನಿ. ಅಲ್ಲಿವರೆಗೆ thank you one and all, love you all. Video ನೋಡಿದ ಪ್ರತಿಯೊಬ್ಬರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳು. ಮತ್ತೆ ಮತ್ತೆ ಭೇಟಿ ಆಗ್ತಾ ಇರೋಣ.